ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಸಂವಿಧಾನದಲ್ಲಿ ಮೀಸಲು ಕೆನೆ ಪದರ ಅವಕಾಶ ಇಲ್ಲ, ಅಂಬೇಡ್ಕರ್ ರಚಿತ ಸಂವಿಧಾನದ ಅಂಶಗಳನ್ನು ಪಾಲನೆ ಮಾಡಲು ನಾವು ಬದ್ಧ: ಪ್ರಧಾನಿ ಮೋದಿ. ಬ್ಯಾಂಕಿಂಗ್ ಮಸೂದೆ ಮಂಡನೆ, ಬ್ಯಾಂಕ್ಗಳ ಆಡಳಿತ ಸುಧಾರಣೆ, ಠೇವಣಿದಾರರ ರಕ್ಷಣೆಗೆ ಒತ್ತು: ಕೇಂದ್ರ. ಸಿಎಂ ತವರಿಗೆ ಮೈಸೂರು ಚಲೋ ಎಂಟ್ರಿ, ಇಂದು ಪಾದಯಾತ್ರೆ ಸಮಾರೋಪ. ಕಾಂಗ್ರೆಸ್ ವಿರಾಟ್ ರಣಕಹಳೆ, ಮುಡಾ ಕೇಸ್ ಆರೋಪ ವಿರುದ್ಧ ಮೈಸೂರಲ್ಲಿ ಜನಾಂದೋಲನ. ಪ್ಯಾರಿಸ್ ಒಲಿಂಪಿಕ್ಸ್: ಭಾರತದ ಪದಕ ಸಿಕ್ಸರ್ ಕಂಚು ಗೆದ್ದು ಅಮನ್ ಇತಿಹಾಸ, ಭಾರತದ ಮುಡಿಗೆ ಆರು ಮೆಡಲ್, ನಾಳೆ ಅದ್ಧೂರಿ ಸಮಾರೋಪ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ, ಡ್ಯಾಮ್ಗೆ ಧಕ್ಕೆಯಾಗದಂತೆ ಪಾರ್ಕ್ ಅಭಿವೃದ್ಧಿ, ಕೆಆರ್ಎಸ್ ಅಮ್ಯೂಸ್ಮೆಂಟ್ ಪಾರ್ಕ್ ಸ್ಥಾಪನೆಗೆ ಟೆಂಡರ್: ಡಿಕೆ ಶಿವಕುಮಾರ್. ಪಿಜಿ ಪರವಾನಗಿಗೆ ಮಾರ್ಗಸೂಚಿ ಕಡ್ಡಾಯ, ನಿರ್ದಿಷ್ಟ ಸಂಖ್ಯೆಯ ನಿವಾಸಿಗಳ ವಾಸಕ್ಕೆ ಮಾತ್ರ ಲೈಸೆನ್ಸ್: ಪಾಲಿಕೆ ಆಯುಕ್ತರು. ಎಪ್ಪತ್ತೈದು ನರ್ಸಿಂಗ್ ಕಾಲೇಜು ಪ್ರವೇಶಕ್ಕೆ ನಿರ್ಬಂಧ, ಕಳಪೆ ಮೂಲಸೌಕರ್ಯ, ಸಿಬ್ಬಂದಿ ಕೊರತೆ ಕಾರಣ. ಬ್ರಿಟಿಷ್ ಚೆಸ್ ಕಿರಿಯ grand master Shreyas Royal. Paris Olympics: ಗಾಯದ ಭೀತಿಯಲ್ಲೇ ಬೆಳ್ಳಿ ಗೆದ್ದ ನೀರಜ್ ಚೋಪ್ರಾ.